ನಮಸ್ಕಾರ ರೀ, ಇವತ್ತಿನ ವಿಡಿಯೋಗೆ ಎಲ್ರಿಗೆ ಸ್ವಾಗತ. ಇವತ್ತಿನ ವಿಶೇಷ ಏನಂದ್ರೆ, ಇವತ್ತು ನಮ್ಮೂರಲ್ಲಿ ನಮ್ಮ ಗಣೇಶನ ಸ್ವಯಂ ಸೇವಾ ಸಂಘದ ಗಣೇಶನ ವಿಸರ್ಜನೆ ಕಾರ್ಯಕ್ರಮ. ಅದಕ್ಕೆಲ್ಲ ಹುಡುಗರು ಕಾಯಿಪಲ್ಯ ಕಟ್ ಮಾಡ್ಲಕತ್ತಿದ್ರು. ಹಿಂಗೆ ಅದೇ ಗ್ಯಾಪ್ನಾಗ ಬಂದು ನಾವು ಹಣ್ಣು ತಿನ್ಲಕತ್ತಿದ್ವಿ. ಇದು ಯಾರನ್ನ ನೋಡ್ರಿ ಅಂದ್ರೆ ಬೈತಾರ. ಇಲ್ಲಿ ಹುಗ್ಗಿ ರೆಡಿ ಮಾಡಕತ್ತಿದ್ರು, ಅದಕ್ಕೆ ಹಾಲು ಹಾಕಿದ್ರು. ನಮ್ಮ ಶಾಣು ತುಪ್ಪ ಹಾಕಿದ. ಎಲ್ಲಟ್ಟು ಹುಗ್ಗಿ ರೆಡಿ ಮಾಡಿ ಎಲ್ಲ ಹುಡುಗರು ತೊಗೊಂಡು ಮ್ಯಾಲ ಒಯ್ದಿಟ್ಟಿವಿ. ಕಡೆ ನಮ್ಗೆ ಸ್ವಚ್ಛತೆ ಕಾರ್ಯಕ್ರಮ ಬಂತು, ಅದಕ್ಕೆ ಎಲ್ಲರೂ ಬಾರಿಗೆ ತೊಗೊಂಡು ಕಸ ಹುಡುಗ್ಲಕ್ ನಿಂತೀವಿ. ಆಮೇಲೆ ನಮ್ಮ ನಾನು ಎಲ್ಲ ಲಿಂಕ್ ಸೇರಿ ಆಟ ಆಡಿಸಿದ್ವಿ ಎಲ್ಲ ಹುಡುಗರಿಗೆ. ಫಸ್ಟ್ ಕೆರೆ ದಡ ಆಟ ಆಡಿಸಿದ್ವಿ, ಆಮೇಲೆ ರನ್ನಿಂಗ್ ಆಟ ಅಬೌವ್ ಟೆನ್ ಇಯರ್ಸು, ಮತ್ತು ಕಪ್ಪೆ ಆಟ. ನಮ್ಮ ಕುಮ್ಮೆ ತೋರ್ಸ್ಲಕತ್ತಾನ ಟ್ರಯಲ್ ಎಲ್ರಿಗೆ ಹೆಂಗೆ ಆಡ್ತಾನ ನೋಡ್ರಿ. ಆಮೇಲೆ ಎಲ್ಲ ಹುಡುಗರು ಕಪ್ಪೆ ಆಟ ಆಡಿದ್ವು. ಕಪ್ಪೆ ಆಟದಾಗ ಫಸ್ಟ್ ಬಂದರು. ನಾವು ಕಡೆಗೆ ಒಂದು ಆಟ ಇರಲಿ ಅಂತ ನಾವು ಕಬಡ್ಡಿ ಆಟ ಆಡಿದ್ವಿ. ನಮ್ಮ ಪರಶುರಾಮ್ ರೈಡಿಂಗ್ ಬೆಂಕಿ ಮಾಡಿದ ಫಸ್ಟಿಗೆ. ಅಂದ್ರೆ ನಮ್ಮ ಟೀಮ್ ಸೋತಪ್ಪ, ಏನು ಮಾಡೋಕ್ಕಾಗಲಿಲ್ಲ, ಇರಲಿ. ಅದಕ್ಕೆ ಶಿಸ್ತುಬದ್ಧ ಕ್ರಮ ತೊಗೋಬೇಕಂತೇಳಿ ಈ ಸಾರಿ ನಾವು ಕರೆಕ್ಟಾಗಿ ಲೈನಿಗೆ ಊಟಕ್ಕೆ ಸಿದ್ಧತೆ ಮಾಡಕತ್ತಿದ್ವಿ. ನಮ್ಮ ಗಣೇಶಂಗೆ ನೋಡ್ರಿ, ಲಾಸ್ಟ್ ಕಡೆಗೆ ಎಲ್ರಿಗೂ ಪ್ರೈಸ್ ಕೊಟ್ರು ನಮ್ಮ ಗೌಡ್ರು ಮತ್ತು ನಮ್ಮ ಮೆಂಬರ್ಸ್ ಸಾಬ್ರು ಎಲ್ಲರೂ. ಇದು ನೋಡ್ರಿ ನಮ್ಮ ಸ್ವಯಂ ಸೇವಾ ಸಂಘ. ಆಮೇಲೆ ನಮ್ಮ ಎಲ್ಲಲಿಂಗ ನಮ್ಮ ಸಂಘದ ಮೇನ್ ಮುಖ್ಯಸ್ಥರು ಇವರು. ಆಮೇಲೆ ಎಲ್ರಿಗೂ ಊಟ ಕೊಟ್ವಿ. ಪ್ರತಿ ಮನೆ ಮನೆಗೂ ಊಟ ಕಳಿಸಿ ಕಡೆಗೆ ನಮ್ಮ ಗಣಪತಿ ಕಳಿಸ್ಕೊಡೋ ಕಾರ್ಯಕ್ರಮ ಬಂತು. ಅದಕ್ಕೆ ಒಂದು ಲಾಂಗ್ ಒಂದು ವೀಡಿಯೋ ತೊಗೊಂಡೆಪ್ಪ. ವಿಡಿಯೋ ತೊಗೊಂಡು ಲಾಸ್ಟಿಗೆ ಕೋಲ್ ಹಾಕಿದ್ವಿ. ಎಲ್ಲರೂ ನಮ್ಮ ಗಣಪತಿಗೆ ಆರಾಮ್ ಸಂಭ್ರಮ ನಿಂತು ಕಳಿಸ್ಲಕತ್ತಿದ್ವಿ. ಸ್ವಲ್ಪ ಬೇಜಾರಾಯ್ತಪ್ಪ, ಏನು ಮಾಡ್ತ, ಲಾಸ್ಟಿಗೆ ಕಳಿಸ್ಬೇಕಲ್ಲ. ಕಡೆಗೆ ಎಲ್ಲರೂ ಎತ್ಕೊಂಬಂದು ಹೊಳೆ ದಂಡಿಗೆ ಇಟ್ಟಿವಿ. ಗುಡ್ ಬಾಯ್ ಗಣಪತಿ. ಮುಂದಿನ ವರ್ಷ ಮೂವತ್ತು ಸಾವಿರ ಖರ್ಚು ಮಾಡಕತ್ತಿ, ಈ ವರ್ಷ ಇಪ್ಪತ್ತು ಸಾವಿರ ಮ್ಯಾಲ ಮೂವತ್ತಾಗ್ಯಾವ. Good bye.